ಎಲ್ಲರಿಗೂ ನಮಸ್ಕಾರ. ಚಿಂತನ ಜೀವನ ಪ್ರಸ್ತುತಿ ಕವಿತಾ ತಿಮ್ಮಗೌಡ. ಜೀವನ ಇದು ಮುಗಿಯದ ಪಯಣ, ಜೀವನ ಇದು ಮುಗಿಯದ ಪಯಣ. ಈ ಜೀವನ ಒಂದು ರೈಲಿನಲ್ಲಿನ ಪ್ರಯಾಣದ ಹಾಗೆ. ಅವರವರ ನಿಲ್ದಾಣ ಬಂದಾಗ ಅವರವರು ಇಳಿದುಕೊಂಡು ಹೋಗುತ್ತಿರುತ್ತಾರೆ. ಬಾಳಿಗೂ ಚದುರಂಗಕ್ಕೂ ಇರುವ ನಂಟು ಉತ್ತರ ತಿಳಿದರೂ ಬಿಡಿಸಲಾಗದ ಒಗಟು. ಎಷ್ಟೇ ಬರೆದರೂ ಇದು ಮುಗಿಯದ ಕವನ, ಎಲ್ಲವೂ ಮಹಾರಹಸ್ಯ, ಇದುವೇ ಜೀವನ. ಅಂದುಕೊಳ್ಳುವುದು ಜೀವನವಲ್ಲ, ಹೊಂದಿಕೊಳ್ಳುವುದು ನಿಜವಾದ ಜೀವನ. ಅರ್ಜುನ ಕೃಷ್ಣನನ್ನು ಕೇಳ್ತಾನೆ, ಮಾಧವ, ಜೀವನ ಎಂದರೇನು? ಕೃಷ್ಣ ನಗ್ತಾ ಹೇಳ್ತಾನೆ, ನಾಳೆ ಎಂಬುದು ಶತ್ರು, ಇವತ್ತು ಎಂಬುದು ಸಂಬಂಧಿಕರು, ಈಗ ಎಂಬುದು ಮಿತ್ರ, ಈ ಕ್ಷಣ ಎಂಬುದೇ ಜೀವನ. ಬೇರೆಯವರ ಜೀವನವನ್ನು ಇಣುಕುವುದನ್ನು ಬಿಟ್ಟಾಗ ಮಾತ್ರ, ಬೇರೆಯವರ ಜೀವನವನ್ನು ಇಣುಕುವುದನ್ನು ಬಿಟ್ಟಾಗ ಮಾತ್ರ ನನ್ನ ಜೀವನ ಬಹುದೊಡ್ಡ ಎಂದು ತಿಳಿಯುತ್ತದೆ. ಜೀವನದ ಪ್ರತಿ ತಿರುವುಗಳು ಒಂದೊಂದು ಪಾಠವನ್ನು ಕಲಿಸುತ್ತದೆ. ಜೀವನದ ಪ್ರತಿ ತಿರುವುಗಳು ಒಂದೊಂದು ಪಾಠವನ್ನು ಕಲಿಸುತ್ತದೆ. ಪ್ರತಿ ಪಾಠವೂ ಜೀವನಕ್ಕೆ ಅತ್ಯವಶ್ಯಕ. ನೋವು ನಲಿವಿನ ಆಟ, ಹೊಸ ಪ್ರಯತ್ನದ ಓಟ, ಜೀವನದ ಬಹುದೊಡ್ಡ ಪಾಠ. ಜೀವನದ ಅಂತ್ಯದವರೆಗೂ ಕಲಿಸುವುದು ಬೆಟ್ಟದಷ್ಟಿದೆ ಎನ್ನುವುದನ್ನು ಕಲಿಸುವುದೇ ಬದುಕು. ನಿನ್ನ ಸಂತೋಷಕ್ಕಾಗಿ ಜೀವಿಸು, ಇತರರ ಸಂತೋಷಕ್ಕಲ್ಲ. ಧನ್ಯವಾದಗಳು.